ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಭೀ ಆರಾಮಿದ್ದೇವೆ ನೋಡ್ರಿ. ಈಗ ದೇವಸ್ಥಾನ ನೋಡಿದ್ರೆ ಗೊತ್ತಾಗ್ತಿರ್ಬೋದು ರೀ ನಿಮ್ಗೆ ಯಾವ ಊರು ಅಂತ ಹೇಳಿ ಸಿಂದ್ರ. ನಮ್ಮ ಯಜಮಾನ್ರು ಹೋಗಿದ್ರು ಇಲ್ಲಿಗೆ ನಿನ್ನೆ ಅಮಾವಾಸ್ಯೆ ಅಲ್ರಿ, ಚಟ್ಟಿ ಅಮಾವಾಸ್ಯೆ. ಚಟ್ಟಿ ಅಮಾವಾಸ್ಯೆ ದಿನ ಇಲ್ಲಿ ಜಾತ್ರೆ ಆದಂತ್ರಿ. ಅದಕ್ಕೆ ಯಜಮಾನ್ರು ಒಂದು ಸರ್ತಿನೂ ಹೋಗಿರ್ಲಿಲ್ಲ ರೀ, ಇದೇ ಫಸ್ಟ್ ಟೈಮ್ ಹೋಗಿರೋದ್ರಿ. ಆದ್ರೆ ದೇವಸ್ಥಾನ ಅಂತೂ ಭಾರಿ ಇದೆ ಅಂತೇಳಿ ಬಂದ್ರು ಯಜಮಾನ್ರು. ಇದು ಯಾವ ದೇವಸ್ಥಾನಪ್ಪ ಅಂತ ನೋಡಿದ್ರು ಗೊತ್ತಾತ್ರಿ. ನಾನು ಹೇಳ್ತೀನಿ ರೀ, ಅರಿಕೇರಿ ಅಮೋಘ ಸಿದ್ದೇಶ್ವರ ದೇವಸ್ಥಾನ ನೋಡ್ರಿ. ಭಂಡಾರದ ಜಾತ್ರೆ ಅಂತಾನೆ ಹೇಳ್ಬೋದು ನೋಡ್ರಿ. ಭಂಡಾರ ನೋಡ್ರಿ, ಎಷ್ಟು ಭಂಡಾರ ಹಾರ್ಸಕತ್ತಾರ ಅಂತೇಳಿ. ಅಂದ್ರೆ ನೋಡ್ಲಾಕ ಎರಡು ಕಣ್ಣು ಸಾಲಂಗಿಲ್ಲ ರೀ ಜಾತ್ರೆ. ಯಾಕಂದ್ರೆ ಅಷ್ಟು ಜನ ತುಂಬಿರ್ತಾರಂತ್ರಿ ಅಲ್ಲಿ ಜಾತ್ರೆ ಒಳಗೆ, ಅಷ್ಟು ಜನ ಕೂಡಿರ್ತಾರೆ. ದೇವಸ್ಥಾನ ಅಂತೂ ಭಾರಿ ಇದೆ ಅಂತ್ರಿ ಅಲ್ಲಿ. ಯಾಕಂದ್ರೆ ಯಜಮಾನ್ರಂತೂ ಹೋಗಿ ನೋಡಿ ಬಂದ್ರಿ, ನಾವು ಇಲ್ಲಿ ಯಜಮಾನ್ರು ವಿಡಿಯೋಸ್ ಮಾಡ್ಕೊಂಬಂದ್ರಿ. ಅದನ್ನು ನೋಡಿ ನಮಗೂ ಖುಷಿ ಆಯ್ತು ರೀ ದೇವಸ್ಥಾನ ನೋಡ್ಕಿಸಿಂದ್ರ. ನೋಡ್ತಿರ್ಬೋದು ರೀ, ಎಲ್ಲಿ ನೋಡಿದ್ರು ಜನ ರೀ, ಎಲ್ಲಿ ನೋಡಿದ್ರು ಜನ, ಅಷ್ಟ ಜನ ರೀ. ಭಂಡಾರ ನೋಡ್ರಿ, ಭಂಡಾರದೊಳಗೆ ಒಬ್ಬೊಬ್ರು ಮುಖ ಸಮೇತ ಕಾಣಂಗಿಲ್ಲ ರೀ, ಅಷ್ಟ ಭಂಡಾರದೊಳಗೆ ಮುಳುಗಿರ್ತಾರೆ ರೀ. ಭಂಡಾರ ಅಂತೂ ಇಷ್ಟು ಹಾರಿಸ್ತಾರಂತ್ರಿ ಅಲ್ಲಿ. ಇಲ್ಲಿ ಮತ್ತು ಹುಲ್ಜಂತಿ ಒಳಗೆ ರೀ, ಹುಲ್ಜಂತಿ ಮಾಳಿಂಗರಾಯನ ಗುಡಿ ಒಳಗೂ ಹಂಗೆ ಭಂಡಾರ ಹಾರಿಸ್ತಾರೆ ರೀ. ಇಲ್ಲೂ ನೋಡ್ರಿ ಹೆಣ್ಮಕ್ಳು ಎಲ್ಲರೂ ಹೋಗಿರ್ತಾರೆ, ಎಲ್ಲರೂ ಭಂಡಾರ ಹಾರಿಸ್ತಾರೆ ನೋಡ್ರಿ. ನಿನ್ನೆ ಅಮಾವಾಸ್ಯೆ ದಿನನೇ ಹೋಗಿದ್ರು ರೀ ನಮ್ಮ ಯಜಮಾನ್ರು. ನಿನ್ನೆ ಹೋಗಿ ಮತ್ತು ರಾತ್ರಿ ಕುಂತಾರ್ರಿ. ರಾತ್ರಿ ಕುಂತು ಇವತ್ತು ಮುಂಜಾನೆ ಬಂದಾರ್ರಿ. ಒಂದು ಸ್ವಲ್ಪ ವೀಡಿಯೋಸ್ ಮಾಡ್ಕೊಂಬರ್ರಿ ಅಂತಂದಿರಿ ಅಣ್ಣ, ಯಾಕಂದ್ರೆ ನಾವಂತೂ ಹೋಗಿರಂಗಿಲ್ಲ, ಯಜಮಾನ್ರು ಹೋಗಿದ್ರು. ಯಾಕಂದ್ರೆ ನಮಗೆ ಸಣ್ಣ ಸಣ್ಣ ಮಕ್ಕಳು ಎಲ್ಲ ತೊಗೊಂಡು ಅಷ್ಟು ದೂರ ಎಲ್ಲ ಹೋಗೋದಾಗಂಗಿಲ್ಲ ರೀ. ಇದು ಬಿಜಾಪುರ ಜಿಲ್ಲಾದಾಗ ಬರ್ತದಂತೆ ರೀ. ಹಾಗಾಗಿ ನಾವೇನು ಹೋಗಿರ್ಲಿಲ್ಲ ರೀ, ಯಜಮಾನ್ರು ಹೋಗಿದ್ರಲ್ರಿ. ನಮಗೂ ನೋಡ್ದಂಗೆ ಆತು ಮತ್ತು ವೀಡಿಯೋಸ್ನ ಹಾಕ್ದಂಗೆ ಆತು ಅಂತೇಳಿ ಈಗ ವೀಡಿಯೋಸ್ ಮಾಡ್ಕೊಂಬಂದಾರ್ರಿ. ಒಂದು ಸ್ವಲ್ಪ ವಿಡಿಯೋ ಕ್ಲಾರಿಟಿ ಸ್ವಲ್ಪ ಡಿಮ್ ಆಗ್ಯದ ರೀ ಇದು. ಭಂಡಾರ ನೋಡ್ರಿ, ಎಷ್ಟು ಭಂಡಾರ ಅಂತ ಹೇಳ್ಕಿಸಿಂದ್ರ ಭಂಡಾರದೊಳಗೆ ದೇವಸ್ಥಾನ ಅಂತೂ ಅಷ್ಟು ಅದ್ಭುತವಾಗಿ ಕಾಣ್ಸಕತ್ತದ ನೋಡ್ರಿ. ಎಲ್ಲಿ ನೋಡಿದ್ರೆ ಅಲ್ಲಿ ಭಂಡಾರ ನೋಡ್ರಿ ಹಾರ್ಸ್ಲಕತ್ತಿದ್ ಹೆಂಗೆ ಕಾಣಿಸ್ತಿರ್ಬೋದು ರೀ. ಮತ್ತು ಅರಕೇರಿ ಅಮೋಘ ಸಿದ್ದೇಶ್ವರ ಜಾತ್ರೆಗೆ ಯಾರೆಲ್ಲ ಹೋಗಿದ್ರಿ ಅಂತ ಹೇಳಿ ಕಮೆಂಟ್ ಭೀ ಮಾಡಿ ಹೇಳ್ರಿ. ನಮ್ಮ ಮನ್ಯಾಗ ಈ ವರ್ಷನ ರೀ ಎರಡು ಸರ್ತಿ ಐತ್ರಿ ನಮ್ಮ ಯಜಮಾನ್ರು ಹೋಗ್ಲಕತ್ ಜಾತ್ರೆಗಳಿಗೆ. ಯಾಕಂದ್ರೆ ಅವರು ಜಾಸ್ತಿ ಎಲ್ಲಿಗೆ ಹೋಗಂಗಿಲ್ಲ ರೀ ನಮ್ಮ ಯಜಮಾನ್ರು ಭೀ. ಅಂದ್ರೆ ಮೊನ್ನೆ ಹುಲ್ಜಂತಿ ಮಾಳಿಂಗೇಶ್ವರ ಮಾಳಿಂಗರಾಯ ಮುತ್ಯನ ಜಾತ್ರೆಗೆ ಹೋಗಿದ್ರು ರೀ. ಮತ್ತು ಇವತ್ತು ಅಮೋಘ ಸಿದ್ದೇಶ್ವರ ಮುತ್ಯನ ಜಾತ್ರೆಗೆ ಹೋಗ್ಯಾರ ರೀ. ಪಲ್ಲಕ್ಕಿ ಮೆರವಣಿಗೆ ಅಂತೂ ಭಾರಿ ಆತಂತ್ರಿ. ಯಾಕಂದ್ರೆ ಭಾಳಷ್ಟು ಪಲ್ಲಕ್ಕಿ ಬರ್ತಾವಂತ್ರಿ ಅಲ್ಲಿ ಅರಕೇರಿ ಅಮೋಘ ಸಿದ್ದೇಶ್ವರ ಮುತ್ಯನ ಜಾತ್ರೆಗೆ. ಯಜಮಾನ್ರಿಗೆ ಹೋಲಾಕ ಭೀ ಒಂದು ಸ್ವಲ್ಪ ಲೇಟ್ ಐತ್ರಿ. ಯಾಕಂದ್ರೆ ಮುಂಜಾನೆ ಎಂಟು ಒಂಬತ್ತು ಗಂಟೆಗೆ ಇಲ್ಲಿ ಮನೆ ಒಳಗಿಂದ ಹೋಗ್ಯಾರ್ರಿ ಅವ್ರು. ಎಂಟು ಒಂಬತ್ತು ಗಂಟೆಗೆ ಹೋಗಿ ಹತ್ತು ಗಂಟೆ ಅಷ್ಟೊತ್ತಿಗೆ ಕಲಬುರ್ಗಿಲಿಂದ ಬಸ್ಸಿಗೆ ಕುಂತಾರ್ರಿ ಅವ್ರು, ಬಿಜಾಪುರ ಬಸ್ಸಿಗೆ. ಅಲ್ಲಿ ಹೋಗೋಷ್ಟೊತ್ತಿಗೆ ಪಲ್ಲಕ್ಕಿ ಮೆರವಣಿಗೆ ಒಂದಷ್ಟು ಪಲ್ಲಕ್ಕಿ ಮೆರವಣಿಗೆ ಆಗಿತ್ತಂತ್ರಿ. ಇಲ್ಲಿ ನೋಡ್ತಿರ್ಬೋದ್ರಿ ಒಂದು ಸ್ವಲ್ಪ ಅಷ್ಟು ವೀಡಿಯೋಸ್ನಾಗ ಪಲ್ಲಕ್ಕಿ ಮೆರವಣಿಗೆದು ವೀಡಿಯೋಸ್ ಮಾಡ್ಕೊಂಡಾರ್ರಿ. ಪಲ್ಲಕ್ಕಿ ಮೆರವಣಿಗೆ ಅಂತೂ ಭಾಳ ಮಸ್ತ್ ಆತಂತ್ರಿ ಅಲ್ಲಿ. ಭಾಳಷ್ಟು ಪಲ್ಲಕ್ಕಿ ಬರ್ತಾವಂತ್ರಿ. ಎಲ್ಲ ದೇವ್ರ ದರ್ಶನನೂ ಆತದ ನೋಡ್ರಿ ಅಲ್ಲಿ ಹೋದ್ರೆ. ಯಾಕಂತಂದ್ರೆ ಜನ್ಮ ಸಾರ್ಥಕ ಅಂತಲೇ ಹೇಳ್ಬೋದು ರೀ ಈ ರೀತಿ ಜಾತ್ರೆಗೆ ಹೋಗಿ ಬಂದ್ರೆ. ಯಾಕಂದ್ರೆ ಎಲ್ಲ ದೇವ್ರ ದರ್ಶನನೂ ಸಿಗ್ತದ. ಹಾಗಾಗಿ ನಮಗಂತೂ ಭಾಳ ಖುಷಿ ಆಗ್ಯದ ನೋಡ್ರಿ. ನೋಡ್ಬಿಟ್ಟು ನೋಡ್ತಿರ್ಬೋದು ರೀ, ಭಂಡಾರದೊಳಗೆ ಎಷ್ಟು ಚಂದ ಕಾಣಿಸ್ತದೆ ನೋಡ್ರಿ ದೇವಸ್ಥಾನ ಅಂತಂದ್ರೆ ಭಂಡಾರದ ಜಾತ್ರೆ ಅಂತಾನೆ ಹೇಳ್ಬೋದು ರೀ. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ ನಮಗಂತೂ ಯಜಮಾನ್ರು ಹೋಗಿದ್ಕೆ. ಯಾಕಂದ್ರೆ ಚಟ್ಟಿ ಅಮಾಸಿ ಒಳಗೆ ಹಂಗೆ ಹಿಂಗೆ ಚಟ್ಟಿ ಅಮಾಸ್ಯಾಗ ಅದು ತೊಗೋಬಾರ್ದು ಇದು ತೊಗೋಬಾರ್ದು ಅಂತ ಹೇಳ್ತಿರ್ತಾರೆ. ಇಷ್ಟು ದೊಡ್ಡ ದೇವ್ರ ಜಾತ್ರೆನೇ ಚಟ್ಟಿ ಅಮಾಸ್ಯಾಗ ಆಗ್ತದೆ ನೋಡ್ರಿ. ಬೇಡಿದವರಿಗೆ ಬೇಡಿದ್ದೇ ಕೊಟ್ಟಿರುವ ದೇವಸ್ಥಾನ ಅಂತಂದ್ರೆ ಅದು ಅರಿಕೇರಿ ಅಮೋಘ ಸಿದ್ದೇಶ್ವರ ದೇವಸ್ಥಾನ ಅಂತಲೇ ಹೇಳ್ಬೋದು ರೀ. ಭಂಡಾರ ನೋಡ್ರಿ, ಎಷ್ಟು ಭಂಡಾರ ಬಿದ್ದದ ನೋಡ್ರಿ ಇಲ್ಲಿ. ಭಂಡಾರದ ರಾಶಿ ಕಂಡಂಗೆ ಅಲಕತ್ತದ ನೋಡ್ರಿ, ಅಷ್ಟು ಭಂಡಾರ ನೋಡ್ರಿ. ಇಲ್ಲಿ ಇಲ್ಲಿ ಡೊಳ್ಳು ಬಡಿಯೋದೊಂದ ನಾನು ಫಸ್ಟ್ ಟೈಮ್ ನೋಡಿದ್ರಿ ನಾನು. ಯಾಕಂತಂದ್ರೆ ನಮ್ಮ ಕಡೆ ಈ ರೀತಿ ಎಲ್ಲ ಬಡಿಯಂಗಿಲ್ಲ ರೀ. ಇಲ್ಲಿ ನೋಡ್ರಿ, ಎಲ್ಲರೂ ಈ ರೀತಿ ಒಂದು ಕಂಬಕ್ಕೆ ಹಗ್ಗ ಕಟ್ಕೊಂಡ ಡೊಳ್ಳುಗಳೆಲ್ಲ ಬಾರಿಸ್ತಿರ್ತಾರೆ ರೀ. ನಮ್ಮ ಕಡೆಯಿಂದ ನಾನು ವೀಡಿಯೋಸ್ ಹಾಕಿದ್ದೀನಿ ರೀ. ಅಂದ್ರೆ ಇದು ಬಿಜಾಪುರ ಸೈಡ್ ಅಲ್ರಿ, ಅಂದ್ರೆ ಒಂದೊಂದು ಸೈಡ್ ಒಂದೊಂದು ಬೇರೆ ಬೇರೆ ರೀತಿ ಇರ್ತದೆ ರೀ. ಇನ್ನು ಇಲ್ಲಿ ಹಗ್ಗ ಕಟ್ಕೊಂಡ ರೌಂಡಾಗಿ ಡೊಳ್ಳು ಬಡಿತಾರೆ ರೀ. ಅದೊಂದು ಹೊಸದಂತ ಅನಿಸ್ತ್ರಿ ನಮಗಂತ್ರ. ಭಾಳ ಚಂದ ಬಡ್ಲಿಕತ್ತಾರ ನೋಡ್ರಿ ಡೊಳ್ಳು ಅಂತ. ನಾನು ಒಂದು ಸ್ವಲ್ಪ ವೀಡಿಯೋಸ್ನ ಫಾಸ್ಟಾಗಿ ಮಾಡಿದ್ದೀನಿ ರೀ ಒಂದು ಸ್ವಲ್ಪ, ಯಾಕಂದ್ರೆ ವಿಡಿಯೋ ಭಾಳ ದೊಡ್ಡದಾಗ್ಬಿಡ್ತು ಅಂತೇಳಿ ಒಂದು ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ ರೀ ವೀಡಿಯೋಸ್ ನಾನು. ನಮ್ಮ ಯಜಮಾನ್ರು ಹೇಳಕತ್ತಿದ್ರು ರೀ, ಅಲ್ಲಿ ಆ ದೇವಸ್ಥಾನಕ್ಕೆ ಹೋಗಿ ಏನೋ ಕೇಳ್ಕೊಂಡ್ರು ಭೀ ನೆರವೇರ್ತದಂತ. ಯಾಕಂತಂದ್ರೆ ಅಲ್ಲೆಲ್ಲ ಬಂದಿರುವಂಥ ಭಕ್ತರು ಹೇಳಕತ್ತಿದ್ರಂತ್ರಿ. ಅಷ್ಟೊಂದು ಪವಾಡ ದೇವಸ್ಥಾನ ಅಂತಂದ್ರೆ ಅರಕೇರಿ ಅಮೋಘ ಸಿದ್ದೇಶ್ವರ ದೇವಸ್ಥಾನ ಅಂತೇಳಿ ರೀ. ಯಾಕಂದ್ರೆ ಬೇಡಿದ್ದ ಯಾವತ್ತೂ ಇಲ್ಲ ಅಂತೆ ಕೊಟ್ಟಿರುವಂಥ ದೇವಸ್ಥಾನ ಅಂತೇಳಿ ಹೇಳಕತ್ತಿರಂತ್ರಿ ಅಲ್ಲಿ. ಅದಕ್ಕೆ ಯಜಮಾನ್ರು ಬಂದು ಹೇಳಿದ್ರಿ, ಏನೋ ಸಮಸ್ಯೆ ಇದ್ರು ಬೇಡ್ಕೊಂಡ್ರೆ ತಕ್ಷಣಕ್ಕೆ ನೆರವೇರಿಸಿಕೊಡುವಂಥ ದೇವಸ್ಥಾನ ಅಂತಂದ್ರೆ ಅರಕೇರಿ ಅಮೋಘ ಸಿದ್ದೇಶ್ವರ ದೇವಸ್ಥಾನ ಅಂತ್ರಿ. ಪಲ್ಲಕ್ಕಿ ಮೆರವಣಿಗೆ ನೋಡ್ರಿ ನೀವು, ಎಷ್ಟು ಪಲ್ಲಕ್ಕಿಗಳ ಮೆರವಣಿಗೆ ನೋಡ್ರಿ ಇಲ್ಲಿ ನೋಡ್ತಿರ್ಬೋದ್ರಿ. ಪಲ್ಲಕ್ಕಿ ಮೆರವಣಿಗೆ ಭಂಡಾರದೊಳಗೆ ನೋಡೋದ ಒಂದು ದೊಡ್ಡ ಅದ್ಭುತ ಅಂತಲೇ ಹೇಳ್ಬೋದ್ರಿ. ಯಾಕಂತಂದ್ರೆ ಭಂಡಾರದ ಒಡೆಯ ಅಮೋಘ ಸಿದ್ದೇಶ್ವರ ಮುತ್ತಿನ ಜಾತ್ರೆ ನೋಡ್ತಕ್ಕ ಜಾತ್ರೆ ರೀ. ನೋಡ್ಲಕತ್ರ ಎರಡು ಕಣ್ಣು ಸಾಲಂಗಿಲ್ಲ, ಅಷ್ಟು ಅದ್ಭುತವಾದ ಜಾತ್ರೆ. ನನಗಂತೂ ಭಾಳ ಖುಷಿ ಆಗ್ಲಕತ್ತ ರೀ ನೋಡಿನ. ಇಲ್ಲಿ ನೋಡ್ರಿ ಮಾಲ್ಗಂಬ ರೀ, ನಾವು ಮಾಲ್ಗಂಬ ಅಂತೇಳಿ ಕರಿತೇವ್ರಿ ಇದಕ್ಕೆ. ನಮ್ಮ ಕಡೆಗೆ ಮಾಲ್ಗಂಬ ಅಂತಾರೆ. ಮಾಲ್ಗಂಬದ ಮೇಲೆ ನೋಡ್ರಿ ದೀಪ ನೋಡ್ರಿ ಎಷ್ಟು ದೊಡ್ಡದಾಗಿ ಎಷ್ಟು ಚಂದ ಹಚ್ಚಾರ. ಮಾಲ್ಗಂಬ ಭೀ ಕಾಣಿಸಲಾಗ್ಯದ ನೋಡ್ರಿ, ಅಷ್ಟು ಭಂಡಾರ ಹಾರ್ಸ್ಯಾರ ಮಾಲ್ಗಂಬಕ್ಕೂ. ಸಣ್ಣ ಸಣ್ಣ ಮಕ್ಳಿಗೆಲ್ಲ ತೊಗೊಂಡು ನೋಡ್ರಿ ಹೆಂಗೆ ಬಂದಾರ ಜಾತ್ರೆಗೆ. ಯಾಕಂತಂದ್ರೆ ಇಷ್ಟು ದೊಡ್ಡ ಜಾತ್ರೆ ಆಗ್ತದ ಅಂದಮೇಲೆ ಎಲ್ಲರಿಗೂ ನೋಡ್ಬೇಕಂತ ಆಸೆ ಆಗೇ ಆಗ್ತದೆ ರೀ ಪ್ರತಿಯೊಬ್ರಿಗೂ. ಹಾಗಾಗಿ ಸಣ್ಣ ಸಣ್ಣ ಮಕ್ಳಿಗೂ ತೊಗೊಂಡ ಬಂದಾರ ನೋಡ್ರಿ ಜಾತ್ರೆಗಂತೂ. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ ನನಗಂತ್ರ. ಈ ವರ್ಷ ನಮ್ಮ ಯಜಮಾನ್ರ ಜಾತ್ರೆಗೆ ಹೋಗಿದ್ದಕ್ಕೆ ನಾವು ನೋಡ್ದೇವ್ರಿ ಜಾತ್ರೆ. ಇಲ್ಲಿಕಂತಂದ್ರೆ ನಮಗೂ ಗೊತ್ತಿರ್ತಿಲ್ಲ ರೀ, ನಮ್ಗೆ ಗೊತ್ತೇ ಇದ್ದಿಲ್ಲ ರೀ ಜಾತ್ರೆ ಬಗ್ಗೆದಾಗ. ಯಜಮಾನ್ರು ಭೀ ಸಡನ್ನಾಗಿ ರೆಡಿಯಾಗಿ ಹೋದ್ರಿ ಅವ್ರ. ಯಜಮಾನ್ರು ನೋಡ್ಕೊ ನೋಡಿ ಬಂದ ಸಲಕ ನಾವು ನೋಡ್ದಂಗೆ ಆಯ್ತು ರೀ ಜಾತ್ರೆ. ಜಾತ್ರೆ ಹೆಂಗೆ ಅನ್ನಿಸ್ತು ಅಂತ ಹೇಳಿ ನೀವು ಕಮೆಂಟ್ ಮಾಡಿ ಹೇಳ್ರಿ. ಅಷ್ಟೊಂದು ನೋಡ್ತಕ್ಕಂಥ ಜಾತ್ರೆ ಅಂತಂದ್ರೆ ಅಮೋಘ ಸಿದ್ದೇಶ್ವರ ಜಾತ್ರೆ ಅಂತ ಹೇಳ್ರಿ. ನನಗೂ ಯಜಮಾನ್ರು ಹೇಳಿದ್ ಕೇಳಿ ನನಗೂ ನೋಡ್ಬೇಕಂತ ಆಸೆ. ನೋಡಂಬ್ರಿ ದೇವ್ರ ಅಮೋಘ ಸಿದ್ದೇಶ್ವರ ಮುತ್ತೆ ಮುಂದಿನ ವರ್ಷ ಕರ್ಸ್ಕೊಂಡಂತಂದ್ರೆ ಹೋಗಿ ನೋಡ್ಕೊಂಬರಂಬ್ರಿ. ಯಜಮಾನ್ರು ನೋಡ್ಕೊಂಬಂದ್ರಲ್ರಿ ಅಷ್ಟ ಸಾಕ್ರಿ, ಅವ್ರು ನೋಡ್ಕೊಂಬಂದ್ರೆ ನಾನು ನೋಡ್ಕೊಂಬಂದಂಗೆ.
ಈಗ ಮತ್ತು ಇಲ್ಲಿ ಗಾಡಿಗಳು ಭೀ ನೋಡ್ರಿ, ಅಲ್ಲೆಲ್ಲ ಎಷ್ಟೊಂದು ಗಾಡಿಗಳು ರೀ. ಅದು ಫುಲ್ ಹೊಲ್ದಾಗ ಅದ ಅಂಥೇಳಿ ಭಾಳ ಚಲೋ ನೋಡ್ರಿ. ಯಾಕಂದ್ರೆ ಹೊಲ್ದಾಗಿದ್ರೆ ಊರೊಳಗೆ ಅಂತಂದ್ರೆ ಎಲ್ಲ ಆ ಕಡೆ ಈ ಕಡೆ ಮನೆಗಳು ಇರ್ತಾವೆ, ಜಾತ್ರೆಗೆ ಒಂದು ಸ್ವಲ್ಪ ಅನುಕೂಲ ಆಗಂಗಿಲ್ಲ ರೀ ಅಷ್ಟೊಂದು. ಇದು ಎಲ್ಲ ಒಂದು ಎಷ್ಟೋ ಊರು ಸೀಮೆ ಒಳಗೆ ಅದಂತ್ರಿ ಇದು. ಅಂದ್ರೆ ಸೀಮೆ ಅಂತಂದ್ರೆ ಹಿಂಗೆ ಮೂ ನಾಲ್ಕು ಊರು ಸೀಮೆ, ಐದು ಊರು ಸೀಮೆ ಅಂತೇಳಿ ಕರೀತಾರೆ ನಮ್ಮ ಕಡೆಗೆ. ಅಷ್ಟು ಊರು ಸೀಮೆ ಒಳಗೆ ಗುಡಿ ಅದಂತ್ರಿ ಇದು. ಹಾಗಾಗಿ ಎಲ್ಲ ಸುತ್ತಮುತ್ತ ಊರಿಂದ ಪಲ್ಲಕ್ಕಿಗಳನ್ನು ಬಂದಿರ್ತಾವಂತ. ಮತ್ತು ಈ ರೀತಿ ಜಾತ್ರೆ ಆಗ್ಲಕ್ಕ ಈ ಜಾತ್ರೆ ಹೊಲದೊಳಗೆ ಆಗೋದ್ ಸಲುವಾಗಿ ಯಾವುದೇ ರೀತಿ ತೊಂದರೆ ಆಗಂಗಿಲ್ಲ ನೋಡ್ರಿ. ಪಲ್ಲಕ್ಕಿ ನೋಡ್ರಿ ಎಷ್ಟೊಂದು ಪಲ್ಲಕ್ಕಿ ಅವ ಅಂತ ಹೇಳ್ರಿ. ಆ ಪಲ್ಲಕ್ಕಿದಾಗ ಭೀ ಅಂದರೆ ನಮ್ಮ ಕಡೆಗಿರೋ ಪಲ್ಲಕ್ಕಿಗಳು ಬೇರೆನೇ ಅವ ರೀ, ಇವು ಪಲ್ಲಕ್ಕಿ ಬೇರೆನೇ ಅವ ನೋಡ್ರಿ. ಭಾಳ ದೊಡ್ಡ ದೊಡ್ಡ ಪಲ್ಲಕ್ಕಿ ಅವ ರೀ. ನಮ್ಮ ಕಡೆಗೆ ಇಷ್ಟೊಂದು ದೊಡ್ಡ ದೊಡ್ಡ ಇಲ್ರಿ ಪಲ್ಲಕ್ಕಿ, ಸ್ವಲ್ಪ ಸಣ್ಣ ಅವ ರೀ. ಅದು ಮಯಾತ ಗುಡ್ಡದ ಮೇಲೆ ಅದಂತ್ರಿ. ಗುಡ್ಡದ ಮೇಲೆ ನಿಂತ್ರ ಫುಲ್ ಸುತ್ತಮುತ್ತ ಎಲ್ಲ ಊರುಗಳು ಕಾಣಿಸ್ತಾವಂತ್ರಿ ಅಲ್ಲಿ. ನಮ್ಮ ಯಜಮಾನ್ರು ಹೇಳಕತ್ತ ಸುತ್ತಮುತ್ತ ಇರುವಂಥ ಎಲ್ಲ ಊರನ್ನೂ ಕಾಣಿಸ್ತಾವಂತ ನೋಡ್ರಿ ಅಲ್ಲಿ ನಿಂತ್ರ. ಅಷ್ಟ ಎತ್ರಕ್ಕೆ ಅಂದ್ರೆ ಗುಡ್ಡದ ಮೇಲೆ ಅದಂತ ನೋಡ್ರಿ ದೇವಸ್ಥಾನ ನೋಡ್ರಿ. ಎಲ್ಲ ದೇವ್ರ ದರ್ಶನನೂ ಸಿಗ್ತದೆ ನೋಡ್ರಿ ಒಂದೇ ಕಡೆಗೆ. ಯಾಕಂದ್ರೆ ಎಲ್ಲ ಊರುಗಳಿಗೆ ಹೋಗಿ ಎಲ್ಲ ದೇವ್ರ ದರ್ಶನ ಅಂತೂ ತೊಗೊಂಡ್ ಬರೋಕ್ಕಾಗಂಗಿಲ್ಲ. ಅರಕೇರಿ ಅಮೋಘ ಸಿದ್ದೇಶ್ವರ ಮುತ್ಯನ ಜಾತ್ರೆಗೆ ಹೋದ್ರೆ ಎಲ್ಲ ದೇವ್ರ ದರ್ಶನನೂ ಒಂದೇ ಕಡೆಗೆ ಮಾಡ್ಬೋದು ನೋಡ್ರಿ. ಭಂಡಾರದೊಳಗೆ ನೋಡ್ರಿ ಪಲ್ಲಕ್ಕಿನೂ ಕಾಣಿಸಲ್ಲ, ಅಷ್ಟ ಭಂಡಾರ. ಪ್ರತಿ ಒಂದು ದೇವ್ರ ದರ್ಶನನೂ ತೊಗೊಂಬರ್ಬೋದು ರೀ ಈ ಒಂದು ದೇವಸ್ಥಾನಕ್ಕೆ ಹೋದ್ರೆ. ದೇವಸ್ಥಾನ ನೋಡ್ರಿ, ದೇವಸ್ಥಾನದ ಮೇಲೆ ನೋಡ್ರಿ ಭಂಡಾರ ನೋಡ್ರಿ ಅಮೋಘ ಸಿದ್ದೇಶ್ವರ ಮುತ್ಯನ ದೇವಸ್ಥಾನದ ಮೇಲೆ ಹೂವಿನ ಹೂವಿನೊಳಗನ ಗುಡಿ ಕಾಣಂಗಿಲ್ಲ, ಮತ್ತು ಅದ್ರ ಮೇಲೆ ಭಂಡಾರ ಹಾರ್ಸ್ಯಾರ ರೀ. ಅಷ್ಟೊಂದು ಅದ್ಭುತವಾಗಿ ಕಾಣ್ಸಕತ್ತದ ನೋಡ್ರಿ ಗುಡಿ ನೋಡ್ಲಕ್ಕಂತೂ. ನೋಡ್ತಿದ್ರ ಏನು ಹೇಳ್ಬೇಕಂತಾನೆ ಗೊತ್ತಾಗಲ್ರಿ, ಅಷ್ಟ ಚಂದ ಅದ ನೋಡ್ರಿ ಗುಡಿ ಅಂತ. ಯಾಕಂದ್ರೆ ನಾವಂತೂ ಇಷ್ಟು ದೊಡ್ಡ ಜಾತ್ರೆ ನೋಡೇ ಇಲ್ರಿ, ಇದೇ ಫಸ್ಟ್ ಟೈಮ್ ನೋಡ್ರಿ ನಾನು ನೋಡಿರೋದಂತೂ. ಇಷ್ಟು ದೊಡ್ಡ ಜಾತ್ರೆ ಆಗ್ತದ ಅರಕೇರಿ ಅಮೋಘ ಸಿದ್ದೇಶ್ವರ ಮುತ್ಯಂದು ಅಂತ ಹೇಳಿ. ಅದು ನಮ್ಮ ಯಜಮಾನ್ರು ಭೀ ಹೋಗ್ತಾರಂತ ಅನ್ಕೊಂಡೇ ಇರಲಿಲ್ಲ ರೀ. ನಿನ್ನ ಮುಂಜಾನೆ ತಯಾರಾದ್ರು ರೀ ಅವ್ರು. ಭಾಳಷ್ಟು ಪಲ್ಲಕ್ಕಿ ಬರ್ತಾವಂತ, ಎಲ್ಲ ದೇವ್ರ ದರ್ಶನ ಸಿಗ್ತದೆ ಹೋಗಿ ಬರ್ತೀನಿ ಅಂತ ಹೇಳ್ಕೇಸಂದ್ರು ರೀ. ಹೋಗಿ ಬರ್ರಿ ಅಂತಂದೆ ನಾನು. ಯಾಕಂದ್ರೆ ಅವ್ರು ಹೋಗೋದನ್ನು ಗೊತ್ತೇ ಇರಲಿಲ್ಲ ರೀ, ಸಡನ್ನಾಗಿಯೇ ತಯಾರಾದ್ರು ರೀ ಅವ್ರು. ಇಲ್ಲಿಂದ ನಮ್ಮ ಯಜಮಾನ್ರು ಯಜಮಾನ್ರು ಮತ್ತು ಇಲ್ಲಿಂದ ಒಂದು ಇಷ್ಟು ಮಂದಿ ಭೀ ಹೋದ್ರು ರೀ ಇಲ್ಲಿಂದ. ಅಂದ್ರೆ ಒಂದು ಐದಾರು ಮಂದಿ ಕಲಿತು ಹೋದ್ರು ರೀ ಅವ್ರು. ಹೋಗಿ ದೇವ್ರ ದರ್ಶನ ಮಾಡ್ಕೊಂಬಂದ್ರು ನೋಡ್ರಿ. ಎಲ್ಲ ದೇವ್ರ ದರ್ಶನ ಅಂತೂ ಸಿಕ್ಕತ್ರಿ, ಅಷ್ಟ ಸಾಕ್ರಿ ನಮಗೆ. ಯಾಕಂತಂದ್ರೆ ಒಂದೇ ಕಡೆಗೆ ಹೋದ್ರೂ ಎಲ್ಲ ದೇವ್ರ ದರ್ಶನ ಸಿಕ್ತಲ್ರಿ, ಅದಕ್ಕೆ ಜನ್ಮ ಸಾರ್ಥಕ ಆಯ್ತಂತನೇ ಹೇಳ್ಬೋದು ರೀ. ಮತ್ತು ಫ್ರೆಂಡ್ಸ, ಇವತ್ತು ನಾನು ವಿಡಿಯೋಸ್ ಅಂತಂದ್ರೆ ಅರಕೇರಿ ಅಮೋಘ ಅಮೋಘ ಸಿದ್ದೇಶ್ವರ ಮುತ್ಯಂದ ಜಾತ್ರೆ ವಿಡಿಯೋಸ್ನ ಮಾತ್ರ ಹಾಕೀನಿ ರೀ ನಾನು. ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಗ್ಯದ್ರಿ ಜಾತ್ರೆ, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸ್ರಿ. ನಿಮ್ಗೆ ವಿಡಿಯೋಸ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಮತ್ತು ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡೋದನ್ನು ಮರಿಲಕ್ಕೆ ಹೋಗ್ಬೇಡ್ರಿ. ಮತ್ತು ನನಗೂ ಅದ್ರ ಬಗ್ಗೆದಾಗೇನು ಜಾಸ್ತಿ ಗೊತ್ತಿಲ್ಲ ರೀ, ಆದ್ರೆ ನಮ್ಮ ಯಜಮಾನ್ರು ಹೇಳಿದ ಕೇಳಿ ನನಗಂತೂ ಭಾಳ ಖುಷಿ ಐತ್ರಿ. ಯಾಕಂದ್ರೆ ಅಷ್ಟೊಂದು ಪವರ್ಫುಲ್ ದೇವಸ್ಥಾನ ಅದ ಅಂತೇಳಿ ಗೊತ್ತಾಯ್ತು ರೀ ಅಲ್ಲಿಗೆ ಹೋದ್ಮೇಲೆ. ಯಾಕಂದ್ರೆ ಬಂದಿರುವಂಥ ಎಲ್ಲ ಭಕ್ತರು ಹೇಳಿದ ಕೇಳಿ ನಮ್ಮ ಯಜಮಾನ್ರು ಹೇಳಿದ್ರಿ, ಅಷ್ಟು ಇದು ಅದ್ಭುತವಾದ ದೇವಸ್ಥಾನ ಅದ ಅಂತ ಹೇಳ್ಕೇಸಿಂದರ್ರಿ. ಹಾಗಾಗಿ ಮತ್ತು ನಿಮ್ಗೆ ಈ ದೇವಸ್ಥಾನದ ಬಗ್ಗೆ ಯಾರ್ಯಾರಿಗೆಲ್ಲ ಗೊತ್ತದ ಗೊತ್ತಿದ್ದವ್ರ ಕಮೆಂಟ್ ಮಾಡಿ ಹೇಳ್ರಿ. ರಾತ್ರಿ ಟೈಮ್ ನೋಡ್ರಿ, ಪಲ್ಲಕ್ಕಿಗಳು ನೋಡ್ರಿ ಎಷ್ಟು ಚಂದ ಕಾಣಿಸಕತ್ತಾವ. ಏನಪ್ಪು ಈಗಷ್ಟೇ ಬಂದ್ರಿ ನಮ್ಮ ಸಮೋವಿ ಸಾಲಿಲಿ ಅಂತ.
ಇದೇನು ಬಾಂಡೆ ಅಲ್ಲ.
ಗುಡಿ ಅಂತೂ ಮಸ್ತ್ನಾಗ ಅದ ನೋಡ್ರಿ. ನನಗೂ ಒಂದು ಸರ್ತಿ ಹೋಗ್ಬೇಕಂತ ಅನ್ಸ್ಲತ್ತರಿ, ನೋಡಮ್ರಿ ಹೋಗ್ಬೇಕ್ರಿ. ಯಾಕಂದ್ರೆ ಮುಂದಿನ ವರ್ಷ ಜಾತ್ರೆಗೆ ಇಲ್ರ ಯಾವಾಗಾರ ಒಂದು ಸರ್ತಿ ಹೋಗಿ ನೋಡ್ಕೊಂಬರ್ಬೇಕಂತ ಅನ್ಸಕತ್ರಿ. ಯಾಕಂದ್ರೆ ಇದು ನೋಡಿನೇ ಅಷ್ಟೊಂದು ನೋಡ್ಬೇಕನ್ನಂಗೆ ಅನ್ಸ್ಬಿಟ್ಟದ್ರಿ ನನಗೆ. ಯಾಕಂದ್ರೆ ಎಷ್ಟೋ ಜನ ನೋಡ್ರಿ, ಜನನೇ ಜನ, ಎಲ್ಲಿ ನೋಡಿದ್ರು ಜನ. ಎಲ್ಲ ದೇವಸ್ಥಾನ ಎಲ್ಲ ನೋಡಿದ್ಮೇಲೆ ಮತ್ತು ಇದು ನೋಡ್ರಿ, ಜೋಕಾಲಿ ನೋಡ್ರಿ ಅವ, ಎಷ್ಟೋ ದೊಡ್ಡ ದೊಡ್ಡ ಜೋಕಾಲಿಗಳು ಬಂದಾವ ಅಂಥೇಳಿ. ಅಂದ್ರೆ ನನಗಂತೂ ಜೋಕಾಲಿ ಅಂತಂದ್ರೆ ಅಂಜಿಕೆ ಬರ್ತದೆ ರೀ. ನಾನು ಸಣ್ಣ ಸಣ್ಣ ಜೋಕಾಲಿ ಇರ್ತವಲ್ಲ ರೀ, ಅದ್ರೊಳಗೆ ಅಷ್ಟೇ ಕೂಡ್ತೀನಿ ರೀ. ನಾನಂತೂ ಜೋಕಾಲಿ ಅಂತೇವ್ರಿ ನಮ್ಮ ಕಡೆಗೆ, ನಿಮ್ಮ ಕಡೆಗೆ ಏನಂತಾರೆ ಅಂಥೇಳಿ ನೀವೇ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಕಡೆಗೆ ಇವಕ್ಕೆ ಜೋಕಾಲಿ ಅಂತೇಳಿನೇ ಕರಿತೇವೆ ರೀ. ತೊಟ್ಲು ಜೋಕಾಲ ಮತ್ತು ಇನ್ನೊಂದು ಚಕ್ರ ಜೋಕಾಲ ಅಂತೇಳಿ ಎಲ್ಲ ಕರಿತಾರೆ ನಮ್ಮ ಕಡೆಗೆ. ಇದಕ್ಕೆ ಏನಂತಾರಂತ ನನಗೂ ಅಷ್ಟೊಂದು ಗೊತ್ತಿಲ್ಲ ರೀ, ಏನಂತಾರೆ ಅಂತೇಳಿ ನೀವು ಗೊತ್ತಿದ್ದವ್ರೆ ಕಮೆಂಟ್ ಮಾಡಿರಿ. ಇದ್ರೊಳಗೆ ಕುಂತ್ರಂತೂ ಫುಲ್ ಭಯ ಆತಿರ್ಬೋದು ರೀ ನನಗೆ ಅನ್ಸೋ ಪ್ರಕಾರ. ಯಾಕಂತಂದ್ರೆ ಇಂಥದ್ರ ಜೋಕಾಲಿಗಳ್ದಾಗಂತೂ ನಾನು ಒಮ್ಮೆನೂ ಕೂತೇ ಇಲ್ರಿ ನಾವು. ಇದು ನೋಡಿದ್ರನ ಕಣ್ಣು ತಿರುಗ್ಲಿಕತ್ತಾವ್ರಿ. ಯಾಕಂದ್ರೆ ಹೆಂಗಾರೆ ಕೂಡ್ತಾರಪ್ಪ ಅನ್ನಂಗಲ್ಲ ನನಗೆ ಇಷ್ಟು ದೊಡ್ಡ ಜೋಕಾಲ್ದಾಗ. ಆ ಸಣ್ಣ ಜೋಕಾಲ್ದಾಗ ಅಂತಾರೆ ನಮ್ಗೆ ಚಕ್ರ ಬಂದ್ಬಿಡ್ತದ. ಇಷ್ಟು ದೊಡ್ಡ ಜೋಕಾಲ್ದಾಗ ಹೆಂಗೆ ಕೂಡ್ತಾರೋ ಗೊತ್ತಿಲ್ಲ ರೀ.
ಸಮ್ಯಾಕಿ ಬರ್ತಾ ಇಲ್ಲಿ ಮತ್ತೆ ನಿಂತಕ ಜಲ್ದಿ ಬಾ.
ಯಾರೆಲ್ಲ ಕುಂತೀರಿ ಇಂಥ ಜೋಕಾಲ್ದಾಗ ಅಂತೇಳಿ ಕಮೆಂಟ್ ಮಾಡಿರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.